ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಆನಂದಪುರ ಸಮೀಪದ ಸರಗುಂದ ಹಾಗೂ ದಂಡಿಗೆಸರ ಗ್ರಾಮದ ಯುವಕರಿಂದ ಇಪ್ಪತ್ತೈದನೇ ವರ್ಷದ ಅದ್ಧೂರಿಯ ಗಣೇಶೋತ್ಸವ ಕಾರ್ಯಕ್ರಮ.
ಶ್ರೀಚಕ್ರ ಶ್ರೀ ಶಂಖಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ.
ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು.
ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀಧರ ಭಟ್ ಕೆಂಜಗಾಪುರ.
ಇಂದಿನ ಕಾರ್ಯಕ್ರಮ ರಜತೋತ್ಸವ. ರಜತೋತ್ಸವದ ಅಂಗವಾಗಿ ನಡೆಯುವಂತಹ ಕಾರ್ಯಕ್ರಮ. ಮನುಷ್ಯ ಈ ಪ್ರಪಂಚದಲ್ಲಿ ಪಂಚಭೂತಾತ್ಮಕವಾದಂತಹ ವ್ಯವಸ್ಥೆಯ ಅಡಿಯಲ್ಲಿ ಲೌಕಿಕವಾದಂತಹ ಪ್ರಪಂಚಕ್ಕೆ ಆಪಸ್ತೇಜೋರ್ ವಾಯುರಾಕಾಶದ ವ್ಯವಸ್ಥೆ ಅಡಿಯಲ್ಲಿ ಮಾತಾ ಗರ್ಭದಿಂದ ಹೊರಗೆ ಬರ್ತಾನೆ. ಹೊರಗೆ ಬಂದಂತಹ ಮನುಷ್ಯ ಹುಟ್ಟಿನಿಂದ ಮರಣದವರೆಗೆ ತಾನು ಪ್ರಯಾಣ ಮಾಡುವಾಗ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಸಾಧನೆಗೋಸ್ಕರವಾಗಿ ದೇವತಾ ಆರಾಧನೆಯನ್ನು, ಪೂಜೆಯನ್ನು ಮಾಡ್ತಾನೆ. ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಅವನಿಗೆ ಆಕಾರ ಹೇಳುವಂಥದ್ದು ಬೇಕು. ಆಕಾರಕ್ಕಾಗಿ ಒಂದು ನಿರ್ಮಾಣವನ್ನು ಮಾಡ್ತೇವೆ. ಜ್ಞಾನಿಗಳು ಕಾಣ್ತಾರೆ ಏನನ್ನ, ಪ್ರಣವದಿಂದ ದೇವರನ್ನು ಕಾಣ್ತಾರೆ. ಆದರೆ ಸಾಮಾನ್ಯ ಜನರಿಗೆ ಆಕಾರ ಬೇಕು. ಆಕಾರವನ್ನು ಸಾಕಾರದಿಂದ ಆಕಾರ ಮಾಡಲಿಕ್ಕೆ ಸಾಧ್ಯ. ಕ್ರಿಯಾಶಕ್ತಿಯ ಮೂಲಕವಾಗಿ ಆಕಾರವನ್ನು ನಿರ್ಮಾಣ ಮಾಡಬೇಕಾಗ್ತದೆ. ಆ ನಿರ್ಮಾಣ ಮಾಡಿದಂತಹ ಆಕಾರಕ್ಕೆ ನಾವು ಪೂಜೆಯನ್ನು ಮಾಡ್ತೇವೆ. ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಆಕಾರ ಕಾಣದೇ ಹೋದರೆ ಮನುಷ್ಯನಿಗೆ ಭಕ್ತಿ ಹೇಳುವಂಥದ್ದು, ಭಾವ ಹೇಳುವಂಥದ್ದು, ಶ್ರದ್ಧೆ ಹೇಳುವಂಥದ್ದು ಪ್ರಾಪ್ತಿಯಾಗುವುದಿಲ್ಲ. ಅದಕ್ಕೋಸ್ಕರವಾಗಿ ಆಕಾರ, ಇಂತಹ ದೇವರಿಗೆ ಇಂತಹ ಆಕಾರ ಹೇಳುವುದು ಇರ್ತದೆ. ಅನಂತಶಕ್ತಿ ಸಂದೋಹನಾದಂತಹ ಮಹಾಗಣಪತಿಗೆ ಆಕಾರ ಹೇಗೆ ಬಂತು? ಗಣಪ ಅಂದ್ರೇನು? ಗಣಗಳಿಗೆ ಅಧೀಶ ಹೇಗೆ ಹುಟ್ಟಿದ?
ಗಣಪತಿ ತಮಗೆಲ್ಲ ಗೊತ್ತಿದೆ, ಗಣಪತಿ ಹಬ್ಬ ಆಚರಣೆಯ ಹಿನ್ನೆಲೆ ಯೂನಿಟಿ, ಒಗ್ಗಟ್ಟು, ಒಗ್ಗಟ್ಟನ್ನು ಕಾದ್ಕೊಳ್ಬೇಕು ಅಂತಲೇ ಈ ಒಂದು ನಮ್ಮ ಹಬ್ಬವನ್ನು ಆಚರಿಸ್ತೀವಿ. ಅದು ತಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಇಪ್ಪತ್ತೈದು ವರ್ಷ ಕಡಿಮೆ ಅಲ್ಲ. ಇಪ್ಪತ್ತೈದು ವರ್ಷ ಅನ್ನೋದು ಒಂದು ಒಂದು ದೊಡ್ಡ ಒಂದು ಟೈಮಿಂಗ್ಸ್, ಒಂದು ಸಮಯ, ಇಂಥ ಕಾಲಾವಕಾಶ ಇಪ್ಪತ್ತೈದು ವರ್ಷದಿಂದ ಇದೇ ಒಗ್ಗಟ್ಟನ್ನು ಕಂಡುಕೊಂಡು ಎಲ್ಲರೂ ಒಂದು ಸಮಿತಿಯಲ್ಲಿ ಇಟ್ಕೊಂಡ್ಬಿಟ್ಟು ಇಷ್ಟು ಚೆನ್ನಾಗಿ ಡೆವಲಪ್ ಮಾಡ್ಕೊತ ಬರ್ತಾ ಇದ್ದೀರಿ. ಪ್ರತಿ ವರ್ಷವೂ ಹಬ್ಬನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಅದಕ್ಕೆ ತಮಗೆ ಈ ಒಂದು ಶಕ್ತಿ ಕೊಟ್ಟಿದ್ದಾನೆ ಭಗವಂತ. ಸೊ ಅದಕ್ಕೆ ಭಾರಿ ಖುಷಿ ಆಗುತ್ತೆ. ಹಾಗೆ ಈ ಒಂದು ಇಪ್ಪತ್ತೈದು ವರ್ಷದ ಹಬ್ಬಕ್ಕೆ ಸ್ವಲ್ಪ ಚೆನ್ನಾಗಿ, ಬಾಕಿ ವರ್ಷಗಳಿಗಿಂತ ಇಪ್ಪತ್ತೈದು ವರ್ಷ ಅಂದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ಪೆಷಲ್ ಆಗಿ ವಿಶೇಷವಾಗಿ ಆಚರಣೆ ಮಾಡೋಣ ಅಂತ ಇರುತ್ತೆ. ಹಾಗಾಗಿ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀರಿ, ಅದಕ್ಕೆ ಎಲ್ಲರಿಗೂ ನಾನು ಶುಭಾಶಯಗಳನ್ನು ಕೋರ್ತೀನಿ. ಹಾಗೆ ಗಣೇಶೋತ್ಸವ ಅಂದ ಕೂಡ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೆಲವೊಂದು ಸಲಹೆ ಸೂಚನೆ ಇದ್ದೇ ಇರುತ್ತೆ, ತಮಗೂ ಎಲ್ಲ ಚೆನ್ನಾಗಿ ಗೊತ್ತಿದೆ ಅದು. ಸೊ ಅದರಲ್ಲಿ ಕೆಲವು ಸಲಹೆ ಸೂಚನೆ ಅಂದರೆ ಈಗ ವಿಸರ್ಜನೆಗೆ ಹೋಗ್ತೀರಿ, ವಿಸರ್ಜನೆಗೆ ಹೋಗ್ಬೇಕಾದ್ರೆ ಒಂದು ಡಿ ಜೆ ಬ್ಯಾನ್ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಸೌಂಡ್ ಅದು ಅಷ್ಟು ಒಳ್ಳೇದಲ್ಲ ಅನ್ನೋದಕ್ಕೋಸ್ಕರನೇ ಬ್ಯಾನ್ ಮಾಡಿದ್ದಾರೆ, ಅದನ್ನು ಖಂಡಿತ ಪಾಲನೆ ಮಾಡಬೇಕು ತಾವುಗಳು. ಹಾಗೆ ಕೆಲವೊಂದು ಅವಘಡಗಳಾಗ್ತಿದೆ ಎರಡು ದಿನದಿಂದ ತಾವುಗಳು ವಾಟ್ಸಪ್ ಸ್ಟೇಟಸ್ ಎಲ್ಲ ಇರೋದ್ರಿಂದ ಇತ್ತೀಚೆಗೆ ಎಲ್ಲರಿಗೂ ವಿಷಯಗಳು ಗೊತ್ತಾಗ್ಬಿಡುತ್ತೆ. ನಿನ್ನೆ ಏನು ತೆಲಂಗಾಣದಲ್ಲಿ ಇಶ್ಯೂ ಆಗಿದೆ, ಹಾಗೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಇಶ್ಯೂ ಆಗಿದೆ ಅಂತ ತಮ್ಮೆಲ್ಲ ವಾಟ್ಸಪ್ ಗ್ರೂಪ್ಗಳಿಗೆ ಬಂದಿದೆ ಅಂತ ಅನ್ಕೊಂತೀನಿ. ಅವಘಡಗಳಾಗ್ತವೆ, ಆ ಅವಘಡಗಳನ್ನ ಆಗದೇ ಇದ್ದಾಗೆ ಕಾಪಾಡ್ಕೊಳ್ಳೋದೇ ನಮ್ದೆಲ್ಲ ಜವಾಬ್ದಾರಿ. ನಾವೀಗ.
ತಂದೆ ತಾಯಿಯರು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರದಿಂದ ಬೆಳೆಸಿ ಉತ್ತಮ ಸದೃಢ ಪ್ರಜೆ ಆಗುವಂತೆ ಮಾಡಿ ಎಂದು ಮೂಲೆಗದ್ದೆ ಮಠದ ಶ್ರೀ ಮಾನಿಪ್ರ ಅಭಿನವ ಚನ್ನಬಸವ ಮಹಾಸ್ವಾಮಿ ತಿಳಿಸಿದರು.
ಸರಗುಂದ ಮತ್ತು ಈ ಭಾಗದ ಈ ಅವಿನಾಭಾವವನ್ನು ಸಂಬಂಧವನ್ನು ಹೊತ್ಕೊಂಡು ಎರಡು ಊರಿನವರು ಬಹಳ ಪ್ರೀತಿಯಿಂದ ಈ ಗಣೇಶೋತ್ಸವವನ್ನು ಇಪ್ಪತ್ತೈದನೇ ವರ್ಷದ ಈ ಸಮಾರಂಭವನ್ನು ನೀವು ಇಷ್ಟು ಪ್ರೀತಿಯಿಂದ ಮಾಡ್ತಾ ಇರುವಂಥದ್ದು. ನಾನು ಈ ಸೊರಗುಂದಕ್ಕೆ ಬಂದ ಮೇಲೆ ಮತ್ತು ಈ ದಂಡಿಗೆ ಸರ ಬಂದ ಮೇಲೆ ಬಹಳ ಜನ ಅಲ್ಲಲ್ಲಿ ಇಲ್ಲೆಲ್ಲಿ ದೊಡ್ಡ ದೊಡ್ಡ ಗಣಪತಿಗಳನ್ನು ಇಟ್ಟು ಏನೆಲ್ಲ ವೈಭವೀಕರಿಸ್ತಾರ. ಇಪ್ಪತ್ತೈದು ವರ್ಷದ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಸ್ವರ್ಗದ ಬಾಗಿಲು ಎಲ್ಲಿ ಹೋದಣ್ಣ, ನುಗ್ಗಿದಡೆಲ್ಲಿಯೂ ಸಿಗಲಿಲ್ಲ, ಕಾಸಿಗೆ ಹೋದೆನು ಅಲ್ಲಿಲ್ಲಣ್ಣ, ಡಣಡಣ ಡಣಡಣ ಗಂಟೆಯ ಬಾರಿಸಿದೆ, ಸ್ವರ್ಗ ನನಗೆ ನಿಜವಾಗಲೂ ಕಾಣಿಸ್ತಿಲ್ಲ. ಇಲ್ಲೇ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಸ್ವರ್ಗವನ್ನು ನಿರ್ಮಾಣ ಮಾಡಿದಂಥವ್ರು ಸರಗುಂದ ಮತ್ತು ದಂಡಿಗೆ ಸರದ ಈ ಊರಿನವರು ಅನ್ನುವಂಥದ್ದನ್ನು ಅತ್ಯಂತ ಪ್ರೀತಿಯಿಂದ ಹೇಳಬೇಕಾಗಿರುವಂಥದ್ದು. ಸರಗುಂದ ಭಾಗದಲ್ಲಿ ನಮ್ಮ ಪರಮ ಪೂಜ್ಯ ಗುರುಗಳಾಗಿರುವಂತಹ ಸಿದ್ಧಲಿಂಗ ಮಹಾಶಿವಯೋಗಿಗಳು ಈ ಭಾಗದ ಜಾತ್ಯತೀತವಾಗಿ ಎಲ್ಲರ ಮನೆಗೆ ಬಂದು ಭಿಕ್ಷೆಯನ್ನು ಬೇಡಿಕೊಂಡು ಈ ಭಾಗದಲ್ಲಿದ್ದು ಪೂಜೆ ಪ್ರಸಾದವನ್ನು ಮಾಡಿಕೊಂಡು ಮೂಲೆಗದ್ದೆ ಮಠಕ್ಕೂ ಈ ದಂಡಿಗೆ ಮತ್ತು ಈ ಸರಗುಂದ ಭಾಗಕ್ಕೂ ಬಹಳ ಅವಿನಾಭಾವ ಸಂಬಂಧ ಇರುವಂತಹ ಊರು ಇವೆಲ್ಲ ನಮ್ಮ ಮಠದ ಸಂಪರ್ಕದಲ್ಲಿರುವಂತಹ.
ತಾಯಿ ಆಗಿರುವಂಥವಳು ಸಂಸ್ಕಾರವಂತಳಾಗಿದ್ಲು ಅಂದರೆ, ತಂದೆ ಆಗಿರುವಂಥವನು ಸಂಸ್ಕಾರವಂತನಾಗಿದ್ದ ಅಂದ್ರೆ ಮಕ್ಕಳು ಸಂಸ್ಕಾರವಂತರಾಗ್ತಾರೆ. ಮಕ್ಕಳು ಪೂಜ್ಯವುಳ್ಳವರಾಗಬೇಕು. ಈ ಭೂಮಿ ಮೇಲೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಬಂದೇ ಬಂದೆ, ಭಾರದ ಭವಂಗಳನ್ನು ಉಂಡೆ ಉಂಡೆ, ಹಿಂದಿನ ಜನ್ಮದಲ್ಲಿ ಏನಾದರೂ ಆಗು, ಮುಂದೆ ನೀ ಕರುಣಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಒಳ್ಳೆಯದನ್ನ ಮಾಡಿ ಬದುಕಬೇಕು, ಏಕದೇವ ಉಪಾಸಕರಾಗಬೇಕು. ಬಹಳ ಮುಖ್ಯವಾಗಿ ತಾಯಂದಿರಾಗಿರುವಂಥವ್ರು ಈ ಭಾಗದಲ್ಲಿ, ಅದರಲ್ಲಿ ಮುಖ್ಯವಾಗಿ ಏಕದೇವ ಉಪಾಸನೆಯನ್ನು ಎಷ್ಟು ಚೆನ್ನಾಗಿ ಮಾಡುತ್ತೀರಿ, ನಿಮ್ಮ ಜೀವನ ಅಷ್ಟು ಚೆನ್ನಾಗಿರ್ತದೆ. ಒಂದು ದೇವರನ್ನು ಮಾತ್ರ ನಂಬುರಿ, ನೂರಾರು ದೇವರುಗಳನ್ನು ತಿರುಗಿದ್ರೆ ಖಂಡಿತವಾಗಿ ನಿಮಗೆ ಪುಣ್ಯ ಬರಲ್ಲ. ನಿಮ್ಮ ಮನೆ ಮುಂಭಾಗದಲ್ಲಿ ಬಾವಿ ಹೊಡ್ ತೋಡ್ತಿರಲ್ಲ ನೀವೆಲ್ಲ, ಹತ್ತಾರು ತೆಗ್ಗುಗಳನ್ನು ತೆಗಿತೀರ, ಮುಂಭಾಗದಲ್ಲಿ ಒಂದನ್ನೇ ತಕ್ಕಂತ ಹೋಗ್ತೀರ ಆಳವಾಗಿ. ಎಷ್ಟು ತೆಗಿತೀರವ ನಿಮ್ಮ ಮನೆಯ ಅಂಗಳದಲ್ಲಿ? ಈಶಾನ್ಯ ದಿಕ್ಕದಲ್ಲೇ ತೆಗಿತೀರಿ ಮತ್ತು, ಹೌದಲ್ಲ? ಒಂದೇ ಆಳವಾಗಿ ಐವತ್ತಡಿ, ಮೂವತ್ತಡಿ, ಇಪ್ಪತ್ತೈದು ಅಡಿ ಆಳವಾಗಿ ಒಂದ ತೆಗ್ಗು ತಕ್ಕುವಂತ ಹೋದಾಗ ಏನ್ ಮಾಡ್ತೈತಿ? ಜಲ ಬರೋದಕ್ಕೆ ಸಾಧ್ಯ ಐತಿ. ಹತ್ತು ಬಾವಿ ತೆಗೆದ್ರೆ ನೀರು ಬರ್ತೈತ? ಖಂಡಿತವಾಗಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹೆಂಗ ಒಂದೇ ಕಡೆ ಆಳವಾಗಿ ತೆಗ್ಗನ್ನು ತೆಗೆದುಕೊಂಡು ಹೋದಾಗ ಹೆಂಗ ಜಲ ಬರೋದಕ್ಕೆ ಸಾಧ್ಯ ಐತಲ್ಲ, ಹಂಗ ಹತ್ತಾರು ತೆಗ್ಗುಗಳನ್ನು ತೆಗೆದ್ರೆ ನೀರು ಬರೋದಕ್ಕೆ ಸಾಧ್ಯ ಇಲ್ಲಲ್ಲ, ಹಂಗ ಹತ್ತಾರು ದೇವರುಗಳನ್ನ ತಿರುಗೋದ್ರಿಂದ ಪುಣ್ಯ ಬರೋದಕ್ಕೆ ಸಾಧ್ಯನೇ ಇಲ್ಲ. ಏಕದೇವ ಉಪಾಸನೆ, ಒಂದೇ ನಮ್ಮ ಮನೆ ದೇವರ ಕುಟುಂಬದ ದೇವರು ಅಂತ ಹೇಳಿ ಯಾರು ನಂಬಿಕೊಂಡು ಒಂದೇ ದೇವರನ್ನ ಆರಾಧನೆ ಮಾಡೋದಕ್ಕೆ ಸಾಧ್ಯ ಐತಲ್ಲ, ಅವರಿಗೆ ದೇವರು ಒಲಿಯೋದಕ್ಕೆ ಸಾಧ್ಯ ಐತಿ ಅನ್ನುವಂಥದ್ದನ್ನು ಮೊದಲು ಅರ್ಥ ಮಾಡಿಕೊಳ್ಬೇಕು.
ಗ್ರಾಮ ಪಂಚಾಯತ್ ಸದಸ್ಯ ಅರುಣ್ ಕುಮಾರ್ ಮಾತನಾಡಿ,
ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ. ಯಾಕೆಂದ್ರೆ ನನ್ನ ಐದು ವರ್ಷದಲ್ಲಿ ಅಣ್ಣ ತಂಗಿ ಅಕ್ಕ ತಂಗಿ ಪ್ರತಿಯೊಬ್ಬರು ನನ್ನನ್ನು ಗೌರವತೆ ನಡ್ಸ್ಕೊಂಡೆ. ನಾನು ಏನು ಕೆಲಸ ಮಾಡಿದ್ದೀನೋ ಗೊತ್ತಿಲ್ಲ, ನನಗೆ ಅಂದಾಜಿಲ್ಲ. ಯಾಕೆಂದ್ರೆ ನನ್ನ ಶಕ್ತಿ ಮೀರಿ ಕೆಲಸ ಮಾಡಿ ನನಗೆ ಗೊತ್ತಿದೆ. ಆದರೆ ಈ ಊರಿನವರು ಮೊನ್ನೆ ಕೂಡ ಇಲ್ಲಿ ಬಂದಾಗ ಒಂದು ಕೆ ವಾರ ಕೆಲಸ ಈ ಗಣಪತಿ ತರಕ್ಕೆ ಒಂದು ವಾರ ಇತ್ತು. ವಾರ ಇದ್ದಾಗ ಇವ್ರ ತಲೆಯಲ್ಲಿ ಈ ವರ್ಷ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಮಾಡೋದು ಬೇಡವೋ ಮಾಡೋದು ಬೇಡವೋ ಅನ್ನೋ ಯೋಚನೆ ಮಾಡ್ತಾ ಇದ್ರು. ಯಾಕೆಂದ್ರೆ ಮಳೆಗಾಲ ಆಗಿತ್ತು. ಮೂಲೆಗದ್ದೆ ಅಜ್ಜಿಯರು ಬರ್ತಾರೆ ಅಂತ ಡೇಟ್ ಕೊಟ್ಟ ತಕ್ಷಣ ಖುಷಿಯಿಂದ ಆಟೋಮೆಟಿಕ್ ಕೆಲಸ ಸ್ಟಾರ್ಟ್ ಮಾಡಿದ್ರು. ಎಷ್ಟು ಕೆಲಸ ಮಾಡಿದ್ರು ಅಂತಂದ್ರೆ ಈ ಥರ ಎಲ್ಲ ಇರಲಿಲ್ಲ. ಈ ಸ್ಟೇಜಲ್ಲಿ ನಿಜ ಹೇಳ್ಬೇಕು ಅಂದ್ರೆ ಜಲ್ಲಿ ಕೂಡ ಇರಲಿಲ್ಲ. ಜಲ್ಲಿ ಕೂಡ ಹಾಕಿ ರಾತ್ರಿ ಹಗಲು ಕೆಲಸ ಪಟ್ಟು ಕಷ್ಟಪಟ್ಟು ಮಾಡಿದ್ದಾರೆ. ಅವರ ಕಷ್ಟಕ್ಕೆ ನಿಜವಾಗ್ಲೂ ಒಂದು ಹ್ಯಾಟ್ಸಪ್ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಈ ಸಣ್ಣ ಊರಲ್ಲಿ ಇಷ್ಟೆಲ್ಲ ಮಾಡೋದು ಬಹಳ ಕಷ್ಟ. ಈ ಊರನ್ನ ಹಬ್ಬ ಮಾಡ್ದಂಗೆ ಮಾಡಿದ್ರು ಇಡೀ ಊರವರು. ಇಲ್ಲಿ ಎಲ್ಲಾ ಜಾತಿ ವರ್ಗದವರು ಇದ್ದಾರೆ. ಎಲ್ಲರೂ ಒಂದು ಒಂದೇ ಮನೆ ಕೂಡ್ಕೊಂಡು ಕೆಲಸ ಮಾಡ್ತಾರೆ. ಎಲ್ಲರೂ ಅವ್ರವ್ರೊಳಗೆ ಏನಾರು ಇರಲಿ ಅವ್ರದ್ದೊಂದು ಮೀಟಿಂಗ್ ಮಾಡ್ತಾ ಹೇಳಿದ್ರೆ ಸಾಲದು. ಯಾಕೆಂದ್ರೆ.
ಯಡಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಜ್ಯೋತಿ ಮಾತನಾಡಿ.
ಈ ಹಬ್ಬ ಧಾರ್ಮಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ವೈಭವವನ್ನು ಸಾರುವ ವಿಶೇಷ ಹಬ್ಬ ಅಂತ ಹೇಳಿದರೆ ತಪ್ಪಾಗಲಾರದು. ಈ ಹಬ್ಬವನ್ನು ಎಲ್ಲ ಜಾತಿ, ಮತ, ಭೇದ ಭಾವಗಳಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಮಾಡಬೇಕೆನ್ನುವುದೇ ಈ ಗಣೇಶನ ಆಶೀರ್ವಾದ. ಅತ್ಯಂತ ಯಶಸ್ವಿಯಾಗಿ ನಾವೆಲ್ಲರೂ ಒಂದು ಎನ್ನುವ ಸಂಕೇತವನ್ನು ಈ ಗಣೇಶನ ಹಬ್ಬದಲ್ಲಿ ನಾವು ತೋರಿಸುತ್ತೇವೆ. ಯಾಕೆಂತ ಹೇಳಿದ್ರೆ ಇಲ್ಲಿ ನೆರೆದಿರುವಂತ ಜನಗಳೇ ಸಾಕ್ಷಿ. ಈ ಭಾಗದ ಈ ಭಾಗ ಸಣ್ಣ ಊರಾದ್ರೂ ಸಹ ಇಷ್ಟೊಂದು ಜನ ಸೇರಿರೋದು ನಮಗೆ ನಾವು ಎಷ್ಟು ಒಗ್ಗಟ್ಟಾಗಿ.
ರಂಗನಾಥ ಯುವಕ ಸಂಘದಿಂದ ಪ್ರತಿಷ್ಠಾಪಿಸಿದ್ದ ಗಣಪತಿಯನ್ನು ಈ ದಿನ ವಿಸರ್ಜನಾ ಕಾರ್ಯಕ್ರಮದೊಂದಿಗೆ ಸಂಪನ್ನಗೊಂಡಿತು. ಮೆರವಣಿಗೆಯಲ್ಲಿ ಹಿಂದೂ ಮುಸ್ಲಿಂ ಎನ್ನುವ ಭೇದ ಭಾವವಿಲ್ಲದೆ ಹೆಜ್ಜೆಯನ್ನು ಹಾಕಿದ ಯುವಕರು.
ನಿಜವಾಗ್ಲೂ ಬಿಲ್ಲು ಕಟ್ಟೋನೆ ದೇವ್ರು.